Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ನಾನಿವತ್ತು ವಿಡಿಯೋ ಮಾಡ್ತಿರುವಂಥದ್ದು ಯಾಕೆ ಮಹಿಳೆಯರಲ್ಲಿ ಸೆಕ್ಸ್ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ, ನಂದು ಗಂಟ್ಲು ಸ್ವಲ್ಪ ಕಟ್ಕೊಂಬಿಟ್ಟಿದೆ, ಸೊ ವಾಯ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸುಮಾರು ಅಲ್ಲೇ ಒಂದು ಆರು ಏಳು ದಿನದಿಂದನೂ ಥ್ರೋಟ್ ಇನ್ಫೆಕ್ಷನ್ ಆದಂಗೆ ಆಗ್ಬಿಟ್ಟು ವಾಯ್ಸೇ ಬರ್ತಾ ಇರಲಿಲ್ಲ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬೆಟರ್ ಆಗಿದೆ. ಸೊ ಅದಕ್ಕೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಜನ ನನಗೆ ಮೇಲ್ ಮಾಡಿದ್ರಿ, ನಮ್ಮ ಪಾರ್ಟ್ನರ್ಗೆ ಸೆಕ್ಸ್ ಇಂಟ್ರೆಸ್ಟ್ ಬರ್ತಾ ಇಲ್ಲ ಮತ್ತು ಅವ್ರು ನಮಗೆ ನೀಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಆ, ಇದು ಯಾವ ಕಾರಣಕ್ಕಾಗುತ್ತೆ ಮತ್ತು ಇದಕ್ಕೇನಾದರೂ ಟ್ರೀಟ್ಮೆಂಟ್ ಅಥವಾ ಮೆಡಿಸನ್ ಇದ್ದರೆ ತಿಳಿಸ್ಕೊಡಿ ಅಂತ ಎಷ್ಟೊಂದು ಜನ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಇವತ್ತು ಈ ಟಾಪಿಕ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಹೊಸಬ್ರು ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಎಸ್, ಬನ್ನಿ ಹಾಗಿದ್ರೆ ಇವತ್ತಿನ ಟಾಪಿಕ್ನ ಶುರು ಮಾಡೋಣ. ಮಹಿಳೆಯರಲ್ಲಿ ಯಾವ ಕಾರಣಕ್ಕೆ ಸೆಕ್ಸ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ? ಅದಕ್ಕಿಂತ ಮುಂಚೆ ಹೇಗೆ ಒಬ್ಬ ಪುರುಷನ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಸೆಕ್ಷುವಲ್ ಹಾರ್ಮೋನ್ ಕಮ್ಮಿ ಆದಂಥ ಟೈಮಲ್ಲಿ ಹೇಗೆ ಅವನಿಗೆ ಸೆಕ್ಸ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ, ಅದೇ ರೀತಿ ಮಹಿಳೆಯರಿಗೂ ಕೂಡ ಅವರ ದೇಹದಲ್ಲಿ ಇರುವಂಥ ಪ್ರೊಜೆಸ್ಟ್ರಾನ್, ಈಸ್ಟ್ರೋಜನ್ ಅನ್ನುವಂಥ ಸೆಕ್ಷುವಲ್ ಹಾರ್ಮೋನ್ಸ್ ಹಾರ್ಮೋನಲ್ ಕಮ್ಮಿ ಆದಂಥ ಟೈಮಲ್ಲಿ ಅದು ಅಥವಾ ಚೇಂಜಸ್ ಆದಂಥ ಟೈಮಲ್ಲಿ ಅವ್ರಿಗೂ ಕೂಡ ಸೆಕ್ಸ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಹೆಚ್ಚಿಗೆ ಅಂದರೆ ಜಾಸ್ತಿ ಪರ್ಸೆಂಟ್ ಗಂಡಸರಿಗೆ ಕಂಪೇರ್ ಮಾಡಿದ್ರೆ ಇದು ಹೆಂಗಸರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಏನಕ್ಕಪ್ಪ ಅಂದರೆ ಅವರ ದೇಹದಲ್ಲಿ ಆಗುವಂಥ ಹಾರ್ಮೋನಲ್ ಚೇಂಜಸ್ರಿಂದ. ಸೊ ಯಾವಾಗ ಯಾವಾಗ ಈ ರೀತಿ ಚೇಂಜಸ್ ಆಗುತ್ತೆ ಅಂತ ನೋಡೋದಾದರೆ, ಒಂದು ಆಕೆ ಪ್ರೆಗ್ನೆನ್ಸಿ ಇರುವಂಥ ಟೈಮಲ್ಲಿ, ಸೆಕೆಂಡ್ ಒನ್ನು ಬ್ರೆಸ್ಟ್ ಫೀಡಿಂಗ್ ಮಾಡುವಂಥ ಟೈಮಲ್ಲಿ, third one after delivery, fourth one menopause. ಅಂದರೆ ಯಾವಾಗ ಒಬ್ಬರಿಗೆ ಒಂದು ಮಹಿಳೆಗೆ ಪೀರಿಯಡ್ ಸ್ಟಾಪ್ ಆಗಲಿಕ್ಕೆ ಬರುತ್ತೆ ಅಲ್ವಾ, ಸೊ ಅಂಥ ಟೈಮಲ್ಲಿ ಅವರ ಬಾಡಿಯಲ್ಲಿ ಆಗುವಂಥ ಹಾರ್ಮೋನಲ್ ಚೇಂಜಸ್ನಿಂದ ಅವರಿಗೆ ಸೆಕ್ಸ್ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನು ಸೆಕೆಂಡ್ ಒನ್ನು ಮೆನೋಪಾಸ್ ಆಗುವಂಥ ಮಹಿಳೆಯರಲ್ಲಿ ಯಾವಾಗ ಈ ಸೆಕ್ಷುವಲ್ ಹಾರ್ಮೋನಲ್ಸ್ ಕಮ್ಮಿ ಆಗುತ್ತೆ ಅಲ್ವಾ, ಅಂಥ ಟೈಮಲ್ಲಿ ಅವರ ಯೋನಿಯಲ್ಲಿ ಡ್ರೈನೆಸ್ ಜಾಸ್ತಿ ಆಗೋದ್ರಿಂದ ಕೆಲವೊಬ್ಬರಿಗೆ ಸೆಕ್ಸ್ ಮಾಡಿದಾಗ ನೋವಾಗುವಂಥದ್ದು ಅವ್ರಿಗೆ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಸೆಕ್ಸ್ನ ಅವಾಯ್ಡ್ ಮಾಡ್ತಾರೆ. ಇನ್ನು ಕೆಲವರಲ್ಲಿ ಲೈಫ್ ಸ್ಟೈಲ್, ಈಗ ಎಷ್ಟೊಂದು ಜನ ನಿಮಗೆ ಗೊತ್ತಿರೋ ಹಂಗೆ ಹೊರಗಡೆ ಕೆಲಸ ಮಾಡೋ ಲೇಡೀಸ್ ಕೂಡ ಇದ್ದಾರೆ, ನಿಮ್ಮಷ್ಟೇ ಅವರು ಕೂಡ ಕಷ್ಟಪಡ್ತಾರೆ. ಮತ್ತು ಇನ್ನು ಡೆಲಿವರಿ ಆದಂಥ ಟೈಮಲ್ಲಿ ಒಂದು ಮಗುನ ಆಲ್ಮೋಸ್ಟ್ ಡೆಲಿವರಿ ಆದಾಗಿಂದ ಹಿಡಿದು ಅದು ಒಂದು ವರ್ಷ ಎರಡು ವರ್ಷ ಆಗೋವರೆಗೂ ಎಷ್ಟು ಕೇರ್ ಮಾಡಬೇಕಾಗತ್ತೆ ಮತ್ತು ಎಷ್ಟು ನಿದ್ರೆಗೆ ಇಡಬೇಕಾಗತ್ತೆ. ಸೊ ಇದೆಲ್ಲ ಟೈಮಲ್ಲಿ ಅವರ ಸ್ಟ್ರೆಸ್ಸು ಅಥವಾ ಡಿಪ್ರೆಷನ್ನಿಂದ ಅವರಿಗೆ ಸೆಕ್ಸ್ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದನ್ನು ಇಂಗ್ಲೀಷಲ್ಲಿ ಅಥವಾ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಏನಂತ ಕರಿ ಕರೀತಾರಪ್ಪ ಅಂದರೆ ಲೋ ಸೆಕ್ಸ್ ಡಿಸೈರ್ ಅಂತ ಹೇಳ್ತಾರೆ. ಇನ್ನು ಇದಕ್ಕೆ ಏನಾದರೂ ಟ್ರೀಟ್ಮೆಂಟ್ ಇದೆಯಾ ಅಂತ ನೋಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ಮೆಂಟ್ ಇದೆ. ಸೊ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಯಾರು ನಿಮ್ಮ ಪಾರ್ಟ್ನರ್ಸ್ ನಿಮ್ಮ ನಿಮ್ಮ ಆಸೆಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಥವಾ ಸೆಕ್ಸ್ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ಅನ್ನೋರಾದರೆ ದಯವಿಟ್ಟು ಅವ್ರನ್ನ ಒಂದ್ಸಲ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಕೌನ್ಸಿಲಿಂಗ್ ಮಾಡಿಸಿ, ಓಕೆನಾ? ಸೊ ಡಾಕ್ಟರ್ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾರೆ. ಸಪೋಸ್ ನಿಮ್ಗೇನಾದರೂ ಕೌನ್ಸಿಲಿಂಗ್ ಕೂಡ ವರ್ಕ್ ಆಗಲಿಲ್ಲ ಅಂದರೆ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಕೂಡ ಇರುತ್ತೆ, ನೀವು ಆ ಟ್ರೀಟ್ಮೆಂಟ್ನ ಕೊಡಿಸ್ಬೋದು. ಸೊ ಏನಪ್ಪ ಒಂದು ರಿಕ್ವೆಸ್ಟ್ ಅಂದರೆ, ಹೇಗೆ ಒಂದು ಹೆಣ್ಣು ತನ್ನ ಗಂಡನ ಕೈಲಿ ಸೆಕ್ಸ್ ಇಂಟ್ರೆಸ್ಟ್ ಸೆಕ್ಸ್ ರೆಸ್ಪಾನ್ಸ್ ಮಾಡೋಕ್ಕಾಗದೇ ಇರೋ ಕೆಲವೊಬ್ಬರು ಹೆಣ್ಮಕ್ಳು ಹೇಗೆ ಲೈಫ್ ಲೀಡ್ ಮಾಡ್ತಾರೆ, ಸೊ ಅದೇ ರೀತಿ ನೀವು ನಿಮ್ಮ ಪಾರ್ಟ್ನರ್ಗಳನ್ನ ಅರ್ಥ ಮಾಡಿಕೊಂಡು ಯಾವ ಕಾರಣಕ್ಕೆ ಆ ಥರ ಆಗ್ತಾಯಿದೆ ಅವರಿಗೆ ಅಂತ ಅರ್ಥ ಮಾಡಿಕೊಂಡು ಅವ್ರಿಗೂ ಸ್ವಲ್ಪ ಟೈಮ್ ಕೊಡಿ. ಸಪೋಸ್ ಏನಾದರೂ ಅದು ಸರಿ ಹೋಗಲಿಲ್ಲ ಅಂದರೆ ಅವರಿಗೆ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಕೌನ್ಸಿಲಿಂಗ್ ಮಾಡಿಸಿ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Love you all.